ನೈಜ ಘಟನೆ ಆಧರಿತ ಇನ್ಸಿಡೆಂಟ್ ತೆಲುಗು ಭಾಷೆಯ ಚಲನಚಿತ್ರವು ಜುಲೈ ಹತ್ತೊಂಬತ್ತರಂದು ಕರ್ನಾಟಕ ಮತ್ತು ಆಂಧ್ರಪ್ರದೇಶದಲ್ಲಿ ಬಿಡುಗಡೆಗೊಂಡಿದ್ದು ಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಬೆಂಬಲ ದೊರೆತಿದೆ ಇನ್ನು ಈ ವೇಳೆ ಇನ್ಸಿಡೆಂಟ್ ಚಲನಚಿತ್ರದ ಕತೆ ಚಿತ್ರಕಥೆ ನಿರ್ಮಾಪಕರಾದ ಮಹೇಶ್ ರವರು ಮಾತನಾಡಿ ಜನರಿಗೆ ಚಲನಚಿತ್ರದ ಮೂಲಕ ಉತ್ತಮ ಸಂದೇಶ ನೀಡಬೇಕು ಎಂಬುವ ಉದ್ದೇಶದಿಂದ ನೈಜ ಘಟನೆ ಆಧಾರಿತ ಇನ್ಸಿಡೆಂಟ್ ಚಲನಚಿತ್ರವನ್ನು ನಾನು ಮತ್ತು ನನ್ನ ಸ್ನೇಹಿತರು ಬಹಳ ಕಷ್ಟಪಟ್ಟು ಸಿನಿಮಾ ಮಾಡಲಾಗಿದೆ ಇನ್ನು ಇನ್ಸಿಡೆಂಟ್ ಚಲನಚಿತ್ರಕ್ಕೆ ಸಾರ್ವಜನಿಕರಿಂದ ಉತ್ತಮ ಬೆಂಬಲ ದೊರೆತಿದ್ದು ಎಲ್ಲರೂ ಚಿತ್ರಮಂದಿರಗಳಿಗೆ ಹೋಗಿ ಇನ್ಸಿಡೆಂಟ್ ಚಿತ್ರವನ್ನು ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಮನವಿ ಮಾಡಿದ್ದರು ఆత్మ కావాలని అడిగింది ఆ అమ్మాయి నాకు చాలా బాగా నచ్చింది నేను ఇక్కడే ఉంటాను మీరు ఇంట్లో ఉంటే తన ఇబ్బందిగా ఫీల్ అవుతుంది అందుకే మిమ్మల్ని భయపెట్టింది ఆత్మ ఈ ఇంటికి ఎలా వచ్చింది సార్ నా చిన్నప్పుడే మా అమ్మ నాన్న పోయారు మా అన్నయ్య అయితే నన్ను అస్సలు పట్టించుకోడు ఒంటరితనంతో అలవాటపడ్డ అమ్మాయి తోడు కోసం ఎదికింది ఇక మీదట మా ఇల్లు వదల ఎక్కడికే వెళ్ళకూడదు సరేనా కానీ అది బొమ్మ కాదన్న విషయాన్ని గ్రహించకపోయింది నీకంత భారం అయిపోయానా నువ్వు వెళ్ళేటప్పుడు నన్ను కూడా తీసేకెళ్ళి ఉండొచ్చు కదమ్మా శారీరకంగా ఏర్పడిన బంధాలు ఏది శాశ్వతం కాదు ఆత్మల కలవడం వల్ల ఏర్పడిన బంధాలే శాశ్వతం నిషా జరిగితే అది తను నాతో పాటు తీసుకున్న వెళ్తాను తనని ఎలా కాపాడుకోవాలో నాకు తెలుసు కాపాడుకుంటావా మహావిష్ణు జ్వలంతం సర్వతం ముఖం నృసింహం భూషణం భద్రం

ಸಮಸ್ತ ಕನ್ನಡ ಜನತೆಗೆ ನನ್ನ ಹೆಸರು ಮಹೇಶ್ ಅಂತ ನಾನು ತೆಲುಗು ಕೆಲಸ ಮಾಡ್ತಾ ಇದ್ದೆ ಈಗ ಕನ್ನಡದಲ್ಲಿ ಕೂಡ ಇದು ನನ್ನ ಎರಡನೇ ಸಿನಿಮಾ ತುಂಬಾ ಒಂದು ರಿಯಲ್ ಸ್ಟೋರಿನ ನಮ್ಮ ಕೊಡೆಯಾಳ ಅನ್ನೋ ಊರಲ್ಲಿ ನಡೆದಂತ ಒಂದು ನಿಜ ಘಟನೆನ ಆಧಾರಿತವಾಗಿ ಸಿನಿಮಾ ಮಾಡಿದ್ದೀವಿ ರಿಯಲ್ ಆಗಿ ಒಂದು ದೇವ ಮನುಷ್ಯ ಮೇಲೆ ಯಾವ ತರ ಅಟ್ಯಾಕ್ ಮಾಡುತ್ತೆ ಅವ್ರ ಶರೀರದೊಳಗಡೆ ಸೇರ್ಪಡುತ್ತೆ ಏನೇನೆಲ್ಲ ಚಮತ್ಕಾರ ಮಾಡುತ್ತೆ ಅನ್ನೋದನ್ನ ಬಗ್ಗೆ ಸ್ಟಡಿ ಮಾಡಿ ಈ ಸಿನಿಮಾನ ತಯಾರು ಮಾಡಿದ್ದೇನೆ ನೀವು ನೋಡಿ ಈ ಸಿನಿಮಾದಲ್ಲಿ ನಡೆಯೋಕ್ಕೆ ಸುಮಾರು ಘಟನೆಗಳು ಪ್ರತಿಯೊಬ್ಬರು ಮನುಷ್ಯನ ಮನುಷ್ಯನ ಜೀವನದಲ್ಲೂ ನಡೆದಿರುತ್ತೆ ಯಾಕಂದರೆ ಒಂದು ದೆವ್ವ ಬಂದು ಮನುಷ್ಯನ ನಿದ್ರೆ ಮಾಡಿರ್ಬೇಕಾದ್ರೆ ಅದನ್ನು ಕೊಡೋದು ಮತ್ತೆ ಅವ್ರು ತೊಂದರೆ ಕೊಡೋದು ಇದೆಲ್ಲ ಪ್ರತಿಯೊಬ್ಬರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅದೇ ಬೇಸ್ಟ್ ಮೇಲೆ ಕಥೆ ಮಾಡಿರೋದು ಎಲ್ಲರೂ ಥೇಟ್ರಲ್ಲಿ ನೋಡಿ ನಿಮ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಭಯ ಅನ್ನೋ ವಿಷಯದಲ್ಲಿ ಮತ್ತೆ ದೆವ್ವ ಅನ್ನೋ ವಿಷಯದಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ದೇವ್ ಎಲ್ಲರೂ ನೋಡಿ ಈ ಸಿನಿಮಾ ಮಾಡೋದಕ್ಕೆ ನನ್ನ ಸಂಗಡಿಗರು ಈ ಸಿನಿಮಾ ತಾಣದವರು ತುಂಬ ಕಷ್ಟಪಟ್ಟಿದ್ದಾರೆ ಆಕ್ಟರ್ ಆಗಿ ಗೋಪಾಲ್ ಅವರು ದಿಲೀಪ್ ಅವರು ಉಜ್ವಲಾ ಅಂತೂ ಸೂಪರ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಅವ್ರಿಗಿದೆ ಮೇನ್ ಕ್ಯಾರೆಕ್ಟರ್ ಅಮೃತ ದೇವರು ಕ್ಯಾರೆಕ್ಟರ್ ಅಂತ ಸ್ಟಾರ್ಟಿಂಗ್ ಆಗಿದ್ದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಕ್ಯಾಮ್ರಾ ವರ್ಕ್ ಆಗಿ ನಮ್ಮ ರೇವಿಟಿವ್ ನಂದನ್ ಗೌಡ ಹೈದರಾಬಾದ್ ಅವರು ಅಂದರೆ ಮಂಡ್ಯದವರು ಅವರು ನೇಟಿವು ಬಟ್ ಹೈದರಾಬಾದಲ್ಲಿ ಆಗಿದ್ದಾರೆ ಸಿನಿಮಾ ವಿಷಯದಲ್ಲಿ ಅವರು ಅವ್ರ ವರ್ಕ್ ನಾವು ಕೊಟ್ಟಂಥ ಮೆಟೀರಿಯಲ್ ಎಕ್ವಿಪ್ಮೆಂಟ್ಸಲ್ಲಿ ಅವರು ತುಂಬ ಚೆನ್ನಾಗಿ ಅವರು ವರ್ಕ್ ತಗೊಂಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಂಗೇ ಇಲ್ಲ ಕಿತ್ತು ಥಿಯೇಟರ್ ಥಿಯೇಟ್ರಲ್ಲಿ ಒಂದು ರೇಂಜ್ ಭಯಪಡಬೇಕು ಆ ರೇಂಜಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅವರು ಕೆಲಸ ಮಾಡಿದ್ದಾರೆ ತುಂಬ ಧನ್ಯವಾದಗಳು ಅನಂತ ಅನಂತ ಅಂತ ಅವರ ಹೆಸರು ತುಂಬ ಧನ್ಯವಾದಗಳು ಅವರಿಗೆ ಮತ್ತು ಡಿ ಐ ಕಲರಿಸ್ಟ್ ಕಿಶೋರ್ ಕುಮಾರ್ ಅಂತ ಅವರ ಕೆಲಸ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ತುಂಬ ಧನ್ಯವಾದಗಳು ಕಿಶೋರ್ ಸರ್ ಮತ್ತು ನಮ್ಮ ಮಿಕ್ಸಿಂಗ್ ಫೈವ್ ಪಾಯಿಂಟ್ ಒನ್ ಮಿಕ್ಸಿಂಗ್ ಮಾಡಿರೋದು ಬಂದು ರಾಮು ಅಂತ ಶ್ರೀರಾಮು ಅಂತ ಅವರು ಚೆನ್ನಾಗಿ ಮಾಡಿದ್ದಾರೆ ತುಂಬ ಚೆನ್ನಾಗಿ ಎಲ್ಲ ಟೋಟಲ್ ಎಲ್ಲ ವರ್ಕು ತುಂಬ ಚೆನ್ನಾಗಿ ಬಂದಿದೆ ಸೆನ್ಸರ್ ಮಾಡೋವಾಗ ಅವರು ಅಂತ ನಿಜವಾಗ್ಲು ತುಂಬ ಖುಷಿ ಏನು ರೀ ಈ ರೇಂಜಲ್ಲಿ ಮಾಡಿದ್ದೆ ರಿಯಲ್ ಸ್ಟೋರಿ ಇಲ್ಲ ನಡೆದಿದೆ ಈ ಕಥೆ ಅಂತ ಅವರೇ ಕೇಳಿದ್ರು ನಾವು ಹೇಳೋಕ್ಕೆ ಆತ ಆ ಥರ ಸಿನಿಮಾ ಮೂಡಿ ಬಂದಿದೆ ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನ್ಮಾ ನೋಡಿ ಆಂಧ್ರ ಮತ್ತು ಕರ್ನಾಟಕದಲ್ಲಿ ಬಿಡುಗಡೆ ಆಗಿದೆ ಕರ್ನಾಟಕದಲ್ಲಿ ಕಡಿಮೆ ತೇಟರ್ ಒಂದು ಹತ್ತು ತೇಟ್ರಲ್ಲಿ ಮಾತ್ರ ನಾವು ಬಿಡುಗಡೆ ಮಾಡಿದ್ದೀವಿ ಯಾಕಂದರೆ ಸಿನಿಮಾ ರೆಸ್ಪಾನ್ಸ್ ಯಾವ ಥರ ಇದೆ ನಾವು ತಿಳ್ಕೊಬೇಕು ಅಂತ ಮೇ ಬಿ ನಿಮ್ಮ ಆನೆ ಸರೌಂಡಿಂಗ್ ಕೂಡ ನೆಕ್ಸ್ಟ್ ವೀಕ್ ಬರೋ ಅವಕಾಶದ ಸೂಚನೆಗಳು ತುಂಬ ಕಾಣ್ತಾ ಇದೆ ಬಂದೇ ದಯವಿಟ್ಟು ಎಲ್ಲ ಹೋಗಿ ನೋಡಿ ಇಲ್ಲ ನೋಡಿ ಇಂಡಸ್ಟ್ರಿ ಇದ್ದು ನೋಡ್ಬೇಕು ಅಂತ ಅನಿಸ್ತಾರೆ ಅತ್ವೇಲಿ ಇಲ್ಲಿ ಬಂದು ನಾಲ್ಕು ವರ್ಷ ಹೋಗಿ ಸಿನಿಮಾ ದಯವಿಟ್ಟು ಎಲ್ಲ ಬಂದು ನೋಡಿ ಧನ್ಯವಾದಗಳು ಇನ್ಸಿಡೆಂಟ್ ಸಿನ್ಮಾ ತುಂಬ ಚೆನ್ನಾಗಿದೆ ಮಹೇಶ್ ಕೊಡಿಯಾಳ ಡೈರೆಕ್ಷನ್ ಮಾಡಿರೋದು ಆಡಿಯನ್ಸ್ನ ಥಿಯೇಟ್ರಲ್ಲಿ ಎರಡವರು ಕುಳಿಸೋದು ತುಂಬ ಕಷ್ಟ ಏನು ಸಾಂಗ್ಸು ಪೊಯ್ಟು ಬೇಜಾನ್ ಎಲ್ಲ ಸೀನ್ಗಳೆಲ್ಲ ತೋರಿಸ್ತಾರೆ ಆದರೆ ಮಹೇಶ್ ಡೈರೆಕ್ಷನ್ ಮಾಡಿರೋ ಇನ್ಸಿಡೆಂಟ್ ಸ್ಟೋರಿ ಎರಡೋವರು ಎರಡೇ ಎರಡೋವರು ಆಡಿಯೆನ್ಸ್ನ ಥಿಯೇಟ್ರಲ್ಲಿಗೆ ಕುಳಿಸೋದಕ್ಕೆ ಎಷ್ಟು ಚಮತ್ಕಾರ ಮಾಡಿದ್ದಾನೆ ಅನ್ನೋದು ತುಂಬಾ ಚೆನ್ನಾಗಿದೆ ಸಿನಿಮಾ ತುಂಬ ಕ್ಯೂರಿಯಸಿಟಿಯಿಂದ ಆಡಿಯೆನ್ಸ್ನ ಕುಳಿಸಿದೆ ಎರಡವರು ನಾವು ನೋಡಿದ್ದೀವಿ ಇನ್ಸಿಡೆಂಟ್ ಪರವಾಗಿಲ್ಲ ಭಾಗ ಟೂನು ತೋರಿಸಿದರೆ ಮುಂದೆ ಏನಾಗ್ಬೋದು ಗೊತ್ತಿಲ್ಲ ಒಟ್ಟಿನಲ್ಲಿ ಆ ಆಡಿಯನ್ಸ್ನ ಏನಾಗುತ್ತೆ ನೆಕ್ಸ್ಟು ನೆಕ್ಸ್ಟ್ ಸೀನ್ ಏನಾಗುತ್ತೆ ನೆಕ್ಸ್ಟ್ ಸೀನ್ ಏನಾಗುತ್ತೆ ಇದು ಯಾಕಾಯ್ತು ಅಂತ ಆಡಿಯನ್ಸ್ ಹಾಗೆ ನೋಡ್ತಾ ಇರಬೇಕು ರೆಪ್ಪೆ ಮುಚ್ಚಿದ್ರೆ ನಿಬ್ಬೆರಿಗಾಗಿ ನೋಡ್ತಾ ಇರಬೇಕು ಆ ಥರ ಡೈರೆಕ್ಷನ್ ಮಾಡಿದ್ದಾರೆ ಮಹೇಶು ಮಹೇಶ್ ಅವರು ಇಂಟೆಂಟ್ ಫಿಲಮ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ ತುಂಬ ರಿಯಲ್ ಸ್ಟೋರಿ ತರನೇ ಎಲ್ಲ ತಂದು ಒಳ್ಳೆ ರಿಯಲ್ ಸ್ಟೋರಿ ತಗೊಂಡು ಫಿಲಂ ಮಾಡಿದ್ದಾರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ತುಂಬಾ ಚೆನ್ನಾಗಿದೆ ನಮ್ಮ ಫ್ರೆಂಡು ಇದರಲ್ಲಿ ಇದು ಮಾಡಿದ್ದಾರೆ ಅವ್ರ ಗೋಪಿ ಅಂತೇಳಿ ಅವರು ತುಂಬ ಆ್ಯಕ್ಷನ್ ಮಾಡಿದ್ದಾರೆ ಎಲ್ಲ ಸೀನು ಚೆನ್ನಾಗಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ನಾವು ಫಸ್ಟ್ ಟೈಮ್ ಬಂದು ನೋಡ್ತಾ ಇದೀವಿ ಫಸ್ಟ್ ಫಿಲಮ್ಗೆ ಫಸ್ಟ್ ಸೀನು ಚೆನ್ನಾಗಿ ಬಂದಿದೆ ನಮಸ್ಕಾರ ನಾನು ಇನ್ಸಿಡೆಂಟ್ ಅನ್ನ ತೆಲುಗು ಮೂವಿಯಲ್ಲಿ ಆಕ್ಟ್ ಮಾಡಿದ್ದೀನಿ ಇದು ನನ್ನ ಎರಡನೇ ಮೂವಿ ಫಸ್ಟ್ ಕನ್ನಡ ಮೂವಿ ಮರಣಮ್ ಅಂತ ಮಾಡಿದ್ದೀನಿ ಇವರು ಮಹೇಶ್ ಕೊಡಿಯಾಲ ಅಂತ ಇಲ್ಲೇ ಲೋಕಲ್ ಅವರು ತುಂಬ ಚೆನ್ನಾಗಿ ಮಾಡೋರೆ ಇದು ಕಾನ್ಸೆಪ್ಟ್ ಏನಪ್ಪ ಅಂದ್ರೆ ಹೆಣ್ಮಗು ಒಂದು ತಂದೆ ತಾಯಿ ಇರೋರು ಮಕ್ಳಿರೋರು ಒಬ್ಬೊಬ್ಬರೇ ಮನೆ ಬಿಟ್ಟು ಆಚೆಗೆ ಹೋಗ್ಬಾರ್ದಾರ ಹೋದ್ರೂ ಕೇರ್ಫುಲ್ ಆಗಿ ಅವ್ರಿಗೆ ಯಾರನ್ನ ಒಬ್ರು ಸಪೋರ್ಟ್ ಇರಬೇಕು ಮನೆಯಲ್ಲಿ ಒಬ್ಬರೇ ಇದ್ದಾಗ ಹೆಣ್ಮಗು ಏನ್ ಕಷ್ಟ ಬರುತ್ತೆ ಅನ್ನೋದು ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫ್ಯಾಮಿಲಿ ಸಮೇತ ಎಲ್ಲರು ಬಂದು ನೋಡೋ ಮೂವಿ ದಯವಿಟ್ಟು ಎಲ್ರು ಬಂದು ಮೂವಿ ನೋಡಿ ಏನಕ್ಕೆ ಅಂದ್ರೆ ಹೆಣ್ಮಕ್ಳು ಇರೋರು ಅಂತೂ ಫಸ್ಟ್ ಆಫ್ ಅಲ್ಲ ಹೆಣ್ಮಕ್ಳ ಇರೋರು ನೋಡ್ಬೇಕು ಫಸ್ಟ್ ಏನಕ್ಕೆ ಆ ತರ ಹೇಳ್ತೀನಿ ಅಂದ್ರೆ ಚಿಕ್ಕ ಮಕ್ಳು ಇರ್ತಾರೆ ಕೆಲವರೆಲ್ಲೋ ಬಿಟ್ಬಿಟ್ಟು ಅವ್ರು ಕೆಲ್ಸಕ್ಕೆ ಹೋಗ್ತಾರೆ ಮಕ್ಳು ಸ್ಕೂಲಿಂದ ಬರ್ತಾರೆ ಅವ್ರು ತಿನ್ನಕ ಊಟ ಇರೋಲ್ಲ ಏನು ಇರಲ್ಲ ಅದ್ರಲ್ಲೇ ಅರ್ಧ ಕೊಳ್ತೋತಾರೆ ಪಾಪ ಮಕ್ಳು ಅಂಥದ್ದು ಹೆಣ್ಮಕ್ಳು ಇರೋರು ಫಸ್ಟ್ ಬಂದು ಈ ಮೂವಿ ನೋಡಿ ನಾನು ಇದರಲ್ಲಿ ಆಕ್ಟ್ ಮಾಡಿದ್ದೀನಿ ತುಂಬ ಚೆನ್ನಾಗಿ ಬಂದಿದೆ ನಾವು ನಮ್ಮ ಮಹೇಶ್ ಸರ್ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಏನಕ್ಕೆ ಅಂದರೆ ನಾವೆಲ್ಲ ಇರೋರು ನಾ ಅವರೆಲ್ಲೋ ಇರೋರು ನಾವು ಒಂದಾಗ್ಲಿಂದ ನಮ್ಮದು ಜರ್ನಿ ಅಂದರೆ ಆರು ವರ್ಷ ಆರು ವರ್ಷ ಜರ್ನಿ ನಮ್ಮದು ಇವತ್ತೂ ಹಿಂಗೆ ಇದ್ದೀವಿ ಇನ್ನು ಮುಂದೇನು ಮಾಡ್ತಾ ಇರ್ತೀವಿ ದಯವಿಟ್ಟು ಎಲ್ಲರೂ ಬಂದು ನಾನು ಕೇಳ್ಕೊಳ್ಳೋದನ್ನಂದರೆ ದಯವಿಟ್ಟು ಎಲ್ಲರೂ ಬಂದು ಟ್ಯಾಕೀಸ್ ಬಂದು ಮೂವಿ ನೋಡಿ